ನನ್ನ ಚಿತ್ರ ತಂಡದ ಎಲ್ಲ ಸಹೋದ್ಯೋಗಿಗಳೇ ಡೈನಾಮಿಕ್ ಪರ್ಸನಾಲಿಟಿ ದುನಿಯಾ ವಿಜಯವರೇ ನೋಡಿ ನಾಗ್ತಾರೆ ಕರೆಕ್ಟ್ ತಾನೆ ಡೈನಾಮಿಕ್ ಪರ್ಸನಾಲಟಿ ಆ ಮಾರುತ ಟೈಟ್ಲು ಹೇಗೆ ಬಂತು ಅಂತ ಮಂಜಾಣ ಹೇಳಿದ್ರು ನೀವು ಬರೋವರೆಗೂ ಟೈಟ್ಲೇ ಬಂದಿರಲಿಲ್ಲ ಅಂದರೆ ಅವ್ರು ನೋಡಿದ್ಮೇಲೆ ಬಂತು ಅಂತ ಹೇಳಿದೆ ನಾನು ಹಾಗೆ ಯಾಕೆ ಬಂತು ಮಾರುತ ಅಂದ್ರೆ ಚಂಡ ನಾವೇ ಮಾಡಿದ್ವಿ ಮಾರುತ ನಾವೇ ಮಾಡ್ತಾ ಇದ್ದೀವಿ ಎರಡು ಸೇರಿದ್ರೆ ಚಂಡಮಾರುತ ಆಗಲಿ ಚಿತ್ರರಂಗಕ್ಕೆ ಒಂದು ಯಶಸ್ಸಿನ ಚಂಡಮಾರುತ ಆಗಲಿ ಅಂತ ಹೇಳಿ ಆಸೆ ಪಟ್ಟು ಈ ಸಿನಿಮಾ ಮಾಡಿದ್ವಿ ತುಂಬ ಖುಷಿಯಾಗುತ್ತೆ ಇದರದೊಂದು ಸಿನಿಮಾ ಮಾಡೋದಕ್ಕೆ ಯಾಕೆಂದರೆ ಕೆ ಮಂಜು ಅವರು ಬಹಳ ವರ್ಷಗಳಿಂದ ಕನ್ನಡ ಚಿತ್ರರಂಗಕ್ಕೆ ಅವರದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಹಲವಾರು ಕಲಾವಿದರುಗಳನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ ಹಿರಿಯ ಕಲಾವಿದರುಗಳ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ ಸಿನಿಮಾ ಮಾಡೋದ್ರ ಮುಖಾಂತರ ಸಿನಿಮಾ ಮುಖಾಂತರ ಸಂದೇಶಗಳನ್ನು ಕೊಟ್ಟು ಚಿತ್ರಗಳನ್ನು ಮಾಡಿದ್ದಾರೆ ಅದೇ ರೀತಿ ರಮೇಶ್ ಯಾದವ್ ಅವರು ಬಹಳಷ್ಟು ಅಂದರೆ ಎಲ್ಲ ಕಲಾವಿದರ ಜೊತೆ ಅವರು ಕೆಲಸ ಮಾಡಿದ್ದಾರೆ ಬಹಳಷ್ಟು ಯಶಸ್ವಿ ಚಿತ್ರಗಳನ್ನು ಮಾಡಿದ್ದಾರೆ ಮಂಜಣ್ಣ ಜೊತೆಲಿ ನಾನು ಆಲ್ರೆಡಿ ಎರಡು ಸಿನಿಮಾ ಮಾಡಿದ್ದೀನಿ ನನಗಿದು ಮೂರನೇ ಸಿನಿಮಾ ರಮೇಶ್ ಯಾದವ್ ನನಗೆ ಚೆನ್ನಾಗಿ ಪರಿಚಯ ಇದ್ರು ಕೂಡ ಸಿನಿಮಾ ಮಾಡೋಕ್ಕಾಗಿರಲಿಲ್ಲ ಆದರೆ ಅವ್ರು ನನ್ನ ಅಭಿಮಾನಿ ನನ್ನ ಯಾವುದೇ ಚಿತ್ರ ಬಿಡುಗಡೆ ಆದರೂ ಕೂಡ ಮೊದಲನೇ ದಿನ ಮೊದಲ ಪ್ರದರ್ಶನ ನೋಡಿ ನನಗೆ ಮಧ್ಯಾಹ್ನ ಒಂದೂವರೆಗೆ ರಿವ್ಯೂ ಕೊಡ್ತಾಯಿದ್ರು ಅಂದರೆ ಪರ್ಫೆಕ್ಟಾಗಿ ಚೆನ್ನಾಗಿದ್ರು ಹೇಳ್ತಿದ್ರು ಚೆನ್ನಾಗಿಲ್ಲ ಅಂದರು ಹೇಳ್ತಿದ್ರು ನಮ್ಗೆ ಅವಾಗೆಲ್ಲ ರಿವ್ಯೂ ಬರ್ತಾ ಇದೆ ಭಾನುವಾರ ಪೇಪರ್ಗಳಲ್ಲಿ ನೋಡ್ತಿದ್ವಿ ರಿವ್ಯೂ ನಾವು ಅವರು ಮಧ್ಯಾಹ್ನನೇ ಕೊಟ್ಬಿಡೋರು ಅಂಥ ಒಳ್ಳೆ ನನ್ನ ಫಾಲೋಯರ್ ಮತ್ತು ಅಭಿಮಾನಿ ಈ ಎರಡು ದಿಗ್ಗಜರು ಸೇರಿ ಒಂದು ಸಂಸ್ಥೆನ ಹೊಸ ಸಂಸ್ಥೆನ ನಿರ್ಮಾಣ ಮಾಡಿ ಈಶಾ ಪ್ರೊಡಕ್ಷನ್ಸಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ನಿರ್ಧಾರ ಮಾಡಿ ನನ್ನನ್ನು ಆಯ್ಕೆ ಮಾಡ್ಕೋತಾರೆ ಮೊದಲವರು ಅದೇ ಆಶ್ಚರ್ಯ ನನಗೆ ಖುಷಿಯಾಯಿತು ನೀವು ಈ ಸಿನಿಮಾ ಮಾಡೋದು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಬಟ್ ಒಳ್ಳೆ ವಸ್ತು ತಗೊಂಡಿದ್ದೀವಿ ಬಹಳ ಒಳ್ಳೆ ವಸ್ತು ವಸ್ತು ಬಗ್ಗೆ ಆಮೇಲೆ ಹೇಳ್ತೀನಿ ಶ್ರೇಯಸ್ ಬೃಂದ ಬೃಂದ ಹೌದು ಅದು ಉಚ್ಚಾರಣೆಯಲ್ಲಿ ಒಂದೊಂದ್ಸಲ ಬರುತ್ತೆ ಅವರು ಒಂದ್ಸಲ ಸರ್ ನನ್ನ ಹೆಸರು ಬಿ ಆರ್ ಐ ಎನ್ ಡಿ ಎ ಆಯ್ತಮ್ಮ ಅಲ್ಲ ಸರ್ ಬಾ ಒಟ್ಟ ಸೊಳ್ಳಿ ಅದೇ ಆಯ್ತಮ್ಮ ಅವ್ರು ನನಗೆ ಹೇಳ್ಕೊಟ್ರು ಒಳ್ಳೇದು ಕನ್ನಡದ ಜ್ಞಾನ ಅಕ್ಷರದ ಜ್ಞಾನ ಎಲ್ರಿಗೂ ಇರೋದು ಬಹಳ ಒಳ್ಳೆಯದು ಅದು ಇದೊಂದು ಭಿನ್ನವಾದ ಚಿತ್ರ ಈ ಚಿತ್ರದಲ್ಲಿ ನಾವು ಏನು ಹೇಳ್ತೀವಿ ಅನ್ನೋದು ಬಹಳ ದೊಡ್ಡ ದೊಡ್ಡ ಮಾತು ಹೇಳೋದಕ್ಕಿಂತಲೂ ಸರಳವಾಗಿ ಒಂದು ಮಾತು ಹೇಳ್ತೀನಿ ಪೋಷಕರೇ ನಿಮ್ಮ ಮಕ್ಕಳ ಬಗ್ಗೆ ಎಚ್ಚರ ಇರಲಿ ಅವರ ಚಲನವಲನಗಳ ಬಗ್ಗೆ ನಿಗಾ ಇರಲಿ ಅವರ ಕೈಯಲ್ಲಿರ್ತಕ್ಕಂಥ ಮೊಬೈಲ್ ಚಟುವಟಿಕೆಗಳ ಬಗ್ಗೆ ನಿಮಗೆ ತಿಳಿದಿರಲಿ ನೀವೆಷ್ಟೇ ಬ್ಯುಸಿಯಾಗಿದ್ದರೂ ವಾರಕ್ಕೊಮ್ಮೆ ಆದರೂ ಸಮಯ ಬಿಡುವು ಮಾಡಿಕೊಂಡು ಅವರ ಜೊತೆಯಲ್ಲಿ ಕಾಲ ಕಳೆಯಿರಿ ಅವರ ಮನಸ್ಸಿನ ಆಸೆಗಳು ಬಯಕೆಗಳು ಎಲ್ಲವನ್ನು ಹಂಚ್ಕೊಳ್ಳಿ ಯಾಕೆ ಮಕ್ಕಳು ನಿಮ್ಮ ಸ್ವತ್ತು ಅದೇ ಮಕ್ಕಳು ಈ ದೇಶಕ್ಕೆ ಸಂಪತ್ತು ಇದೇ ಈ ಚಿತ್ರದ ನಾಲ್ಕು ಸಾಲುಗಳು ಇದನ್ನ ಕೇಳುವಾಗ ಯಾವುದೋ ಒಂದು ಕವಿತೆ ಅಥವಾ ಇನ್ಯಾವುದೋ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾ ಇದೀವಿ ಅಂತ ಅನ್ಕೋಬಹುದು ಆದರೆ ಬಹಳ ಗಂಭೀರವಾದಂಥ ಒಂದು ವಿಚಾರ ನಮ್ಮ ಜೊತೆಯಲ್ಲೇ ಇರ್ತಕ್ಕಂಥ ಒಂದು ಭಯಾನಕವಾದ ವಿಚಾರವನ್ನು ನಾವು ನೋಡೇ ಇರಲ್ಲ ಅದನ್ನು ತೋರಿಸುವಂಥ ಒಂದು ಪ್ರಯತ್ನ ಈ ಚಿತ್ರದಲ್ಲಿ ನಾವು ಮಾಡಿದ್ದೀವಿ ಬಹಳ ಗಂಭೀರವಾದಂಥ ವಿಚಾರ ತುಂಬ ದೊಡ್ಡ ನ್ಯಾಷನಲ್ ಇಶ್ಯೂ ಇದು ಯಾರಪ್ಪ ನಾನು ಮಾತಾಡೋ ಮಧ್ಯೆ ಮಾತಾಡ್ತಾರೆ ಒಂದು ಬಾಯಿ ಮುಚ್ಕೊಂಡಿರ ಕೇಳಪ್ಪ ರೇ ಯಾಕೆ ನೋಡ್ರಿ ರೇಡಿಯೋನಾ ಇದೇನು ರೇಡಿಯೋ ಬರ್ತಾ ಇದೆ ಅಂತ ತುಂಬಾ ಒಂದು ಗಂಭೀರವಾದ ವಿಚಾರವನ್ನ ತಗೊಂಡು ಸಿನಿಮಾ ಮಾಡ್ತಾ ಇದ್ದೀವಿ ಈ ಸಿನಿಮಾ ಮಾಡುವಂತ ಸಂದರ್ಭದಲ್ಲಿ ಈ ಗಂಭೀರವಾದ ವಿಚಾರ ಅನ್ನೋದೇನಿದೆ ಅದೊಂದು ಗಟ್ಟಿಯಾದ ಬಂಡೆ ಇದ್ದಾಗಿದೆ ನಮ್ಮ ಸುತ್ತ ಈ ಸಮಾಜದಲ್ಲಿ ಆ ಬಂಡೆನ ಸೀಳುವಂತ ಒಂದು ಗಟ್ಟಿ ಪಾತ್ರ ಒಂದು ಸೃಷ್ಟಿಯಾಯಿತು ಅದಕ್ಕೆ ಒಂದಷ್ಟು ಕಲಾವಿದರ ಲಿಸ್ಟ್ ಆಯಿತು ಮಂಜಣ್ಣವ್ರು ಯಾರ್ಯಾರು ಹೆಸರೆಲ್ಲ ಕೊಟ್ಟರು ಸಮಾಧಾನ ಆಗಲಿಲ್ಲ ನನಗೆ ಸರ್ ಒಬ್ಬ ಗಟ್ಟಿಗ ಬೇಕು ಸರ್ ನನಗೆ ಅಂದೆ ಗಟ್ಟಿಗ ಬೇಕು ಅಂದ ತಕ್ಷಣ ಅವ್ರ ತಕ್ಷಣ ಹೇಳಿದ್ದು ಸರ್ ದುನಿಯಾ ವಿಜಯ್ ಅವ್ರನ್ನ ನಾವು ಕೇಳೋಣ ಸರ್ ಅಂತ ದಯವಿಟ್ಟು ಕರ್ಕೊಂಬನ್ನಿ ಸರ್ ಕರೆಕ್ಟಾಗಿದೆ ಅಂತ ಹೇಳಿದೆ ಆಮೇಲೆ ಹೋಗಿ ಸರ್ ಹತ್ರ ಮಾತಾಡಿ ಅದು ನೀವು ಬಂದ ಮೇಲೆ ನಿಮ್ಮ ಮೈಕಲ್ ಹೇಳಿ ಸರ್ ನನಗೆ ಎಷ್ಟು ಗೊತ್ತು ಅಷ್ಟು ಮಾತ್ರ ಹೇಳ್ತೀನಿ ಗೊತ್ತಿಲ್ಲದಿರೋದಲ್ಲ ನಾನು ಹೇಗೆ ಹೇಳಿ ಯಾಕೆ ದುನಿಯಾ ವಿಜಯ್ ಅವ್ರನ್ನ ಈ ಸಿನಿಮಾದಲ್ಲಿ ನಾವು ಆ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಂಡಿವೆ ಅಂದ್ರೆ ಅವ್ರದೇ ನಿರ್ದೇಶನದ ಈ ಹಿಂದಿನ ಸಿನಿಮಾದಲ್ಲಿ ಅವರು ಈ ಮಾದಕ ವಸ್ತುಗಳ ಬಗ್ಗೆ ಒಂದು ಗಂಭೀರವಾದಂತ ಆಪರೇಷನ್ ಶುರು ಮಾಡಿದ್ರು ಅದು ಯಶಸ್ವಿ ಆಯ್ತು ಈ ಹಿಂದೆ ಶಬ್ದವೇದಿ ಅನ್ನೋ ಸಿನಿಮಾದಲ್ಲಿ ನಾವು ಅದನ್ನು ಪ್ರಾರಂಭ ಮಾಡಿದ್ವಿ ಅದು ದೊಡ್ಡ ಮಟ್ಟಕ್ಕೆ ಪ್ರಶಸ್ತಿಗಳೆಲ್ಲ ತಗೊಂಡಂತ ಒಂದು ಚಿತ್ರ ಬಿಕಾಸ್ ಆ ಆ ವಸ್ತುವಿಂದ ಅದೇ ವಸ್ತು ಇವರಿಟ್ಕೊಂಡು ಬಹಳ ಈ ಈ ಗ್ಯಾಪಲ್ಲಿ ಬಹಳಷ್ಟು ಹೆಚ್ಚು ಕಡಿಮೆ ಮುಖ್ಯಮಂತ್ರಿಗಳು ಕೂಡ ಅದರ ಬಗ್ಗೆ ಮಾತಾಡೋಷ್ಟು ಮಟ್ಟಿಗೆ ಅದು ಪಾಪ್ಯುಲರ್ ಆಯಿತು ಅದು ಸೇರ್ತು ತಲುಪ್ತು ಹೋಗಿ ಅವ್ರ ಪ್ರಯತ್ನ ಹಾಗಾಗಿ ನಾವು ಅದಕ್ಕಿಂತಲೂ ಒಂದು ಗಂಭೀರವಾದ ಒಂದು ಸಮಸ್ಯೆಯನ್ನು ತಗೊಂಡು ಸಿನಿಮಾ ಮಾಡ್ತಾ ಇದ್ದೀವಿ ಮಾದಕ ವಸ್ತುವೇ ಗಂಭೀರವಾದ್ದು ಅಂದರೆ ಅದಕ್ಕಿಂತಲೂ ಗಂಭೀರವಾದದ್ದು ಇವತ್ತು ನಾವು ಹೆದರಿಸ್ತಾ ಇದ್ವಿ ನಮ್ಮ ಜೊತೆ ಒಳಗಡೆನೆ ಇದೆ ನಮಗೆ ಗೊತ್ತೇ ಇಲ್ಲ ಅದು ನಾವು ಅದನ್ನ ಹೆಗಲ್ ಗೊತ್ಕೊಂಡು ಟ್ರಾವೆಲ್ ಮಾಡ್ತಾ ಇದೀವಿ ಅದರದ್ದೊಂದು ಸಮಸ್ಯೆನ ಯಾರಪ್ಪ ಭೇದಿಸ್ತಾರೆ ಅಂದರೆ ಅದು ನಮ್ಮ ಸ್ಯಾಂಡಲ್ವುಡ್ ಸಲಗ ಅನ್ನೋದು ನಾವೆಲ್ಲ ಸೇರಿ ತೀರ್ಮಾನ ಮಾಡಿದ್ವಿ ಅವ್ರು ಬಂದರು ಬಂದು ಅವ್ರ ಹೆಗಲಿಗೆ ನಾವು ಆ ಪಾತ್ರವನ್ನು ಹಾಕಿದ್ವಿ ಬಹಳ ಅದ್ಭುತವಾಗಿ ಬೇರೆ ಚಿತ್ರಗಳಲ್ಲಿ ಬಾಡಿ ಲ್ಯಾಂಗ್ವೇಜು ನಾವು ವಿಜಯ್ ಅವರನ್ನ ಈ ಸಿನಿಮಾದಲ್ಲಿ ನೋಡಕ್ಕಾಗಲ್ಲ ಆದರೆ ಅವರು ಆ ಪಾತ್ರದ ಉದ್ದಕ್ಕೂ ಅವ್ರನ್ನ ತೊಡಗಿಸ್ಕೊಂಡಂತ ರೀತಿ ಇದೆ ಅಲ್ಲ ಅದು ಅದ್ಭುತವಾಗಿದೆ ಅದನ್ನ ನಾನು ಎಷ್ಟು ಹೇಳಿದ್ರು ಕೂಡ ಅದು ತುಂಬಾ ಸಣ್ಣದಾಗಿ ಕಾಣ್ತಾ ಇರುತ್ತೆ ಸಿನಿಮಾ ನೋಡಿದ ನಂತರ ಪ್ರತಿಯೊಬ್ಬರಿಗೂ ಕಾಡುವಂತ ವಿಚಾರಗಳು ಇಲ್ಲಿದೆ ಹಾಗಾಗಿ ಈ ಸಿನಿಮಾ ಯುವಕರು ತಪ್ಪದೆ ನೋಡಬೇಕು ಮುಖ್ಯವಾಗಿ ಪೋಷಕರು ಯಾಕೆಂದ್ರೆ ನಾವು ಹೇಗಾಗಿ ಬಿಟ್ಟಿದೀವಿ ಅಂದರೆ ಮನೆ ಒಳಗಡೆನೇ ಇರ್ತೀವಿ ಇರೋದು ಎರಡು ರೂಮು ಮಗನ ಹೆಸರಿಟ್ಟು ಹೋಗೋದಿಲ್ಲ ಮೆಸೇಜ್ ಮಾಡಿ ತಾಯಿ ಕರಿತಾಳೆ ತಿಂಡಿ ರೆಡಿ ಇದೆ ಬಾರಪ್ಪ ಅಂತೇಳಿ ಅಷ್ಟರ ಮಟ್ಟಿಗೆ ನಾವು ಈ ಸೋಷಿಯಲ್ ಮೀಡಿಯಾಗಳನ್ನು ಬಳಸ್ಕೊಂಡಿದ್ವಿ ಇವತ್ತು ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮ ಏನು ಅನ್ನೋದು ಎಂಥ ಕೆಟ್ಟ ಪರಿಣಾಮ ಆಗ್ತಾ ಇದೆ ನನಗೆ ಒಬ್ರು ಹಿರಿಯ ಪೊಲೀಸ್ ಅಧಿಕಾರಿ ಸಿಕ್ಕಿದ್ರು ಅವರು ಏನು ಪಿಕ್ಚರ್ ಮಾಡ್ತಾ ಇದ್ದೀರಿ ಅಂದಾಗ ನಾನು ಈ ವಸ್ತು ಹೇಳಿದೆ ಅಷ್ಟೇ ಈ ವಸ್ತು ಕತೆ ಸರ್ ಈ ಒಂದು ಕಂಟೆಂಟ್ ತೊಗೊಂಡಿದ್ದೀವಿ ಅಂತ ಹೌದು ಸರ್ ನಮಗೂ ಅದು ಗೊತ್ತಿದೆ ಅದು ನಮ್ಗೆ ಕರೆಕ್ಟಾಗಿ ರೂಟ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರು ಬಹಳ ಗಂಭೀರವಾದಂಥ ಸಮಾಚಾರ ಇದು ಇನ್ನೇನಾದ್ರು ಇನ್ನು ಐದು ಹತ್ತು ವರ್ಷ ಮುಂದುವರಿತು ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ಇದು ಕೊರೋನಾಗಿಂತ್ಲೂ ಕೆಟ್ಟ ಕಾಯಿಲೆ ಆಗಿ ಹರಡುತ್ತೆ ಇದನ್ನ ಅಂತ ಹೇಳಿದ್ರು ಹಾಗಾಗಿ ನಾವು ತಗೊಂಡಿರೋ ವಸ್ತು ಸರಿ ಇದೆ ಈ ಸಿನಿಮಾ ಬರೀ ಒಂದು ಮನರಂಜನೆ ಅನ್ನೋದಾಗಿದೆ ಮನರಂಜನೆ ಇದೆ ಯಾಕೆಂದ್ರೆ ಎಲ್ಲರನ್ನೂ ಮನೋರಂಜನೆಗೆ ಸಂಬಂಧಪಟ್ಟ ಕಲಾವಿದರನ್ನೆಲ್ಲ ನಿರ್ಮಾಪಕರು ಕೊಟ್ಟಿದ್ದಾರೆ ಮನೋರಂಜನೆ ಇದೆ ಆದರೆ ಈ ವಸ್ತು ಇದೆಲ್ಲ ಪ್ರತಿ ಮನೆಯಲ್ಲಿ ಪ್ರತಿ ಮನಸ್ಸನ್ನು ಖಂಡಿತ ಕಾಡುತ್ತೆ ವಿಜಯವ್ರನ್ನ ಕರ್ಸ್ಕೊಳ್ಳಿ ಮಾತಾಡ್ತಾರೆ ಅವರು ಆಮೇಲೆ ನೀವು ತೆರೆ ಹಿಂದೆ ನೋಡ್ತಾ ಇದ್ರಿ ಒಳ್ಳೊಳ್ಳೆ ಕಲಾವಿದರನ್ನ ನಿರ್ಮಾಪಕರು ಕೊಟ್ಟರು ಯಾಕೆಂದರೆ ಫ್ಯಾಷನ್ ಇರೋದ ನಿರ್ಮಾಪಕರು ಸಿನಿಮಾ ಏನು ಬೇಕು ಅದನ್ನೆಲ್ಲ ಕೊಟ್ಟಿದ್ದಾರೆ